ಓಂ ನಮಃ ಶಿವಾಯ ನಟರಾಜಾಯ ನಮಃ.
ಕೇವಲ ಕರ್ಮದಿಂದ ಮಾತ್ರ ಅಲ್ಲ, ಜ್ಞಾನದಿಂದ ಮತ್ತು ಭಕ್ತಿಯಿಂದ ಕೂಡ ಮೋಕ್ಷ ಸಿಗುತ್ತೆ ಅನ್ನೋದನ್ನು ತೋರಿಸಿಕೊಟ್ಟಿರುವಂತಹ ಶಿವನ ರೂಪವೇ ನಟರಾಜ ಸ್ವರೂಪ. ನಟರಾಜ ರೂಪದಲ್ಲಿ ಶಿವನು ತಾಂಡವ ನೃತ್ಯವನ್ನು ಮಾಡ್ತಾನೆ. ತಾಂಡವ ನೃತ್ಯವು ಕೇವಲ ಒಂದು ಕಲೆಯನ್ನು ಸೂಚಿಸಲ್ಲ, ಇದು ಬ್ರಹ್ಮಾಂಡದ ಚಲನೆಯನ್ನು ಸಂಕೇತಿಸುವಂತಹ ಒಂದು ರೂಪವಾಗಿದೆ. ಜೀವನ, ಮರಣ, ಕಾಲ, ಚೈತನ್ಯದ ಸಂಪೂರ್ಣ ತತ್ವವನ್ನು ನೃತ್ಯದ ಮೂಲಕ ಸಾರುವಂತಹ ದೈವಿಕ ರೂಪದ ಈ ಅಪರೂಪದ ಕಥೆಯನ್ನು ಕೇಳಿದರೆ ನಮಗೆ ಶಿವನ ಆಶೀರ್ವಾದವು ಸಂಪೂರ್ಣವಾಗಿ ದೊರೆಯುತ್ತೆ. ಶಿವನು ನಟರಾಜ ಅಂತ ಎಲ್ಲರಿಗೂ ಗೊತ್ತು, ಆದರೆ ಅದರ ಹಿಂದಿನ ಧಾರ್ಮಿಕ ಕತೆ ಕೆಲವೊಬ್ಬರಿಗೆ ಮಾತ್ರ ಗೊತ್ತಿರುತ್ತೆ. ಅಂತಹ ಅತಿ ಮುಖ್ಯವಾದಂತಹ ಕಥೆಯನ್ನು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಪೂರ್ಣ ಕೃಪೆಗೆ ಪಾತ್ರರಾಗಿ. ತಡ ಮಾಡೋದು ಬೇಡ, ಈಗ ನಟರಾಜ ಸ್ವರೂಪದ ಕಥೆಯನ್ನು ಶುರು ಮಾಡೋಣ. ಒಮ್ಮೆ ದಾರುಕವನ ಎಂಬಂತಹ ಅರಣ್ಯದಲ್ಲಿ ಅನೇಕ ಋಷಿಗಳೆಲ್ಲರೂ ವಾಸ ಮಾಡ್ತಾ ಇರ್ತಾರೆ. ಅವರು ಅಲ್ಲಿ ತಪಸ್ಸು, ಯಜ್ಞ, ಹೋಮ ಇವುಗಳ ಮೂಲಕ ದೇವರ ಶಕ್ತಿಯನ್ನು ಪಡಿಬಹುದು, ದೇವಶಕ್ತಿಯನ್ನು ಗಟ್ಟಿಯಾಗಿ ನಮ್ಮೊಳಗೆ ವಿಲೀನ ಮಾಡಿಕೊಳ್ಬಹುದು ಅಂತ ನಂಬಿರ್ತಾರೆ. ಆದರೆ ಅದು ಅಹಂಕಾರಕ್ಕೆ ತಿರುಗಿ ಕರ್ಮಕಾಂಡದಿಂದಲೇ ಎಲ್ಲವನ್ನ ನಿಯಂತ್ರಿಸಬಹುದು, ದೇವರ ಅವಶ್ಯಕತೆಯೇ ಇಲ್ಲ ಎಂಬಂತಹ ಭಾವನೆ ಆ ಋಷಿಗಳಲ್ಲಿ ನೆಲೆಸತ್ತೆ. ತದನಂತರ ಶಿವನು ಈ ಅಹಂಕಾರವನ್ನು ಮುರಿಯಲು ಅತ್ಯಂತ ಸುಂದರ ಯತಿಯಾಗಿ, ಅಂದರೆ ಭಿಕ್ಷುಕನ ರೂಪದಲ್ಲಿ ದಾರುಕವನವನ್ನು ಪ್ರವೇಶಿಸ್ತಾರೆ. ಶಿವನ ಸೌಂದರ್ಯದಿಂದ ಋಷಿಗಳ ಪತ್ನಿಗಳು ಆಕರ್ಷಿತರಾಗ್ತಾರೆ. ಇದರಿಂದ ಋಷಿಗಳು ಕ್ರೋಧವನ್ನು ಹೊಂದ್ತಾರೆ. ಈ ಯತಿ ನಮ್ಮ ತಪಸ್ಸನ್ನು ಭಂಗಪಡಿಸಿದ್ದಾನೆ ಅಂತ ಶಾಪವನ್ನು ಹಾಕೋದಕ್ಕೆ ಕೂಡ ಅವರು ನಿರ್ಧಾರವನ್ನು ಮಾಡ್ತಾರೆ. ಆ ಋಷಿಗಳು ತಮ್ಮ ತಪೋಬಲದಿಂದ ಅನೇಕ ಭಯಾನಕ ಶಕ್ತಿಗಳನ್ನು ಶಿವನ ವಿರುದ್ಧವಾಗಿ ಬಿಡ್ತಾರೆ. ಮೊದಲನೇದಾಗಿ ಹುಲಿಯನ್ನು ಕಳಿಸ್ತಾರೆ. ಹುಲಿ ಶಿವನ ಮೇಲೆ ದಾಳಿ ಮಾಡುತ್ತೆ. ಶಿವನು ಅದನ್ನು ಸಂಹಾರ ಮಾಡಿ ಅದರ ಚರ್ಮವನ್ನು ಧರಿಸಿ ಅಹಂಕಾರ ಮತ್ತು ಕ್ರೌರ್ಯವನ್ನು ಜಯಿಸ್ತಾನೆ.
ಎರಡನೆಯದಾಗಿ ಅವರು ಸರ್ಪಗಳನ್ನು ಶಿವನ ಮೇಲೆ ಬಿಡ್ತಾರೆ. ಸರ್ಪಗಳು ಶಿವನನ್ನು ಕಚ್ಚುತ್ತೆ. ಅವುಗಳನ್ನು ಕೂಡ ಆಭರಣಗಳಂತೆ ತನ್ನ ಮೈ ಮೇಲೆ ಶಿವನು ಧರಿಸ್ತಾನೆ. ಅದರಿಂದ ಶಿವನು ಮರಣದ ಭಯದ ಮೇಲಿನ ನಿಯಂತ್ರಣವನ್ನು ಸಾಧಿಸುವಂತಹ ಸಂಕೇತ ಋಷಿಗಳಿಗೆ ಅರಿವಾಗುತ್ತೆ. ಅದಾದ ಮೇಲೆ ಅಪಸ್ಮಾರ ಪುರುಷನ ಸೃಷ್ಟಿಯಾಗುತ್ತೆ. ಅಂದರೆ ಕೊನೆಗೆ ಋಷಿಗಳು ಅಪಸ್ಮಾರ ಎಂಬಂತಹ ಅಜ್ಞಾನ ರೂಪದ ದೈತ್ಯನನ್ನು ಸೃಷ್ಟಿ ಮಾಡ್ತಾರೆ. ಅವನು ಅಹಂಕಾರ, ಅಜ್ಞಾನ, ಅಂಧತೆಯನ್ನು ತುಂಬಿಕೊಂಡಂತಹ ಒಬ್ಬ ಅಸುರನಾಗ್ತಾನೆ. ತದನಂತರ ಶಿವನು ಅವನ ಮೈ ಮೇಲೆ ಕಾಲಿಟ್ಟು ನಿಂತು ತಾಂಡವ ನೃತ್ಯವನ್ನು ಪ್ರಾರಂಭ ಮಾಡ್ತಾನೆ. ಆ ಕ್ಷಣದಲ್ಲಿ ಶಿವನು ನಟರಾಜನಾಗಿ ಪ್ರಕಟನಾಗ್ತಾನೆ. ನಟರಾಜನ ಸ್ವರೂಪವನ್ನು ಬ್ರಹ್ಮಾಂಡವೇ ಕಂಪಿಸುವಂತೆ ತಾಂಡವ ನೃತ್ಯದಿಂದ ಆರಂಭ ಮಾಡ್ತಾನೆ ಪರಮೇಶ್ವರ. ಪರಮೇಶ್ವರನ ಈ ರೂಪವನ್ನು ನೋಡಿದಂತಹ ಋಷಿಮುನಿಗಳಿಗೆ ತಮ್ಮ ತಪ್ಪಿನ ಅರಿವಾಗುತ್ತೆ. ತಾವು ಮಾಡಿದ್ದು ತಪ್ಪು ಅಂತ ತಿಳಿದುಕೊಂಡು ಶಿವನಲ್ಲಿ ಶರಣಾಗ್ತಾರೆ. ತದನಂತರ ಶಿವನು ಅವರಿಗೆ ಬೋಧಿಸ್ತಾನೆ, ಕೇವಲ ಕರ್ಮದಿಂದ ಅಲ್ಲ, ಜ್ಞಾನ ಮತ್ತು ಭಕ್ತಿಯಿಂದ ಮೋಕ್ಷ ಸಿಗುತ್ತೆ ಅಂತ ತಿಳಿಸಿಕೊಡ್ತಾನೆ. ಈಗ ಚಿದಂಬರ ನೃತ್ಯ ನಡೆದ ಸ್ಥಳವೇ ಚಿದಂಬರಂ ಎಂಬಂಥ ನಂಬಿಕೆ ಕೂಡ ಇದೆ. ಚಿದಂಬರಂನಲ್ಲಿ ಶಿವನು ನಟರಾಜನಾಗಿ ನೆಲೆಸಿದಾನೆ. ನಾವು ತಿಳಿದೋ ತಿಳಿಯದೇನೋ ಅನೇಕ ತಪ್ಪುಗಳನ್ನು ಮಾಡಿರ್ತೀವಿ. ಅದನ್ನು ಪಶ್ಚಾತ್ತಾಪದಿಂದ ಈ ಕಥೆಯನ್ನು ಕೇಳ್ತಾ ನಾವು ಪರಿಹರಿಸಿಕೊಳ್ಳೋಕೆ ಬಯಸಿದರೆ ಶಿವನು ನಮ್ಮ ಜೊತೆಯಲ್ಲಿ ನಿಂತು ಅದನ್ನು ಪರಿಹಾರ ಮಾಡ್ತಾನಂತೆ. ಅಹಂಕಾರ ಮತ್ತು ಅಜ್ಞಾನವನ್ನು ನಾಶ ಮಾಡಿ ಜ್ಞಾನ ಭಕ್ತಿಯಿಂದ ಮುಕ್ತಿಯನ್ನು ಪಡಿಬೇಕು. ಶಿವನು ಕೇವಲ ಸಂಹಾರಕನಲ್ಲ, ಜಗತ್ತಿನ ಸೃಷ್ಟಿ ಮತ್ತು ಲಯದ ಮಹಾನೃತ್ಯಗಾರ ಅಂತ ಹೇಳಬಹುದು. ಈಗ ಪವಿತ್ರವಾದಂತಹ ಕಥೆಯ ಜೊತೆಗೆ ಮಂತ್ರಗಳನ್ನು ಕೇಳಿಸಿಕೊಳ್ಳೋಣ. ಮಂತ್ರಗಳು ಮತ್ತು ಕಥೆಗಳಿಗಾಗಿ ನನ್ನ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ.
ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ.
ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ.
ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ.
ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ ನಮಃ. ಓಂ ನಮಃ ಶಿವಾಯ ನಟರಾಜಾಯ.
ನಮಃ. ಓಂ ನಮಃ ಶಿವಾಯ ನಟರಾಜಾಯ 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 ನಮಃ.